ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಹಾಗೆ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಬರುತ್ತೆ, ಆಲ್ ಮೇಲೆ ಕ್ಲಿಕ್ ಮಾಡಿದರೆ ನನ್ನ ಒಂದು ಹೊಸ ಎಲ್ಲ ಒಂದು ವಿಡಿಯೋನ ನೋಟಿಫಿಕೇಷನ್ ಮೊದಲಿಗೆ ನಿಮಗೆ ತಲುಪುತ್ತೆ. ಹಾಗಾಗಿ ನೀವು ಈಸಿಲಿ ನನ್ನ ಒಂದು ವಿಡಿಯೋಸ್ನ ಬೇಗ ವಾಚ್ ಮಾಡ್ಬೋದು ಅಂತ ನಾನು ಹೇಳ್ತೇನೆ. ಸೊ ಗೈಸ್, ಹಾಗಾದರೆ ಈ ಒಂದು ವಿಡಿಯೋನ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು 2 ಟೇಬಲ್ ಸ್ಪೂನಷ್ಟು ಹೆಸರು ಕಾಳು, 2 ಟೇಬಲ್ ಸ್ಪೂನ್ ಹೆಸರುಬೇಳೆ, 2 ಟೇಬಲ್ ಸ್ಪೂನ್ ತೊಗರಿಬೇಳೆ. ಸೊ ಈ ಮೂರು ಕಾಳನ್ನು ನೀಟಾಗಿ ತೊಳೆದು ಕುಕ್ಕರ್ಗೆ ಆ್ಯಡ್ ಮಾಡ್ಕೊಳ್ತೇನೆ. ನೀವು ಕುಕ್ಕರ್ಗೆ ಆ್ಯಡ್ ಮಾಡೋದಕ್ಕೂ ಮುಂಚೆ ಒಂದು 5-10 ನಿಮಿಷ ನೆನೆಸಿ ಬೇಕಾದರೂ ನೀವು ಕುಕ್ಕರ್ಗೆ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ನೆನೆಸಲಿಲ್ಲ. ಯಾಕೆ ನೆನೆಸಿಲ್ಲ ಅಂತಂದರೆ, ನಾನು ಇಲ್ಲಿ ಕುಕ್ಕರಲ್ಲಿ 3 ವಿಷಲ್ ತೊಗೊಳ್ಳೋಣ ಅಂತ ನೆನೆಸ್ಲಿಕ್ಕೆ ಹೋಗಿಲ್ಲ. ಇನ್ ಕೇಸ್ ನೀವು ನೆನೆಸೋದೇ ಆದರೆ 1 ವಿಷಲ್ ಅಥವಾ 2 ವಿಷಲ್ಗೂ ಸಾಕಾಗುತ್ತೆ. ಯಾಕೆಂದರೆ ಸ್ಮ್ಯಾಶ್ ಮಾಡಿದಾಗ ನುಣ್ಣಗೆ ಆಗುತ್ತೆ ಅನ್ನೋ ಒಂದು ಕಾರಣಾಂತರದಿಂದ ನಾನಿಲ್ಲಿ 3 ವಿಷಲ್ನ ತೊಗೊಳ್ತೇನೆ. ನೋಡಿ, ಈ ರೀತಿ ಕುಕ್ಕರ್ಗೆ ತೊಳೆದ್ಬಿಟ್ಟು ನೀಟಾಗಿ ಕುಕ್ಕರ್ಗೆಲ್ಲ ಈ 3 ಥರದ ಕಾಳುಗಳನ್ನು ಆ್ಯಡ್ ಮಾಡಿ ಇದಕ್ಕೆ 1 ಗ್ಲಾಸಷ್ಟು ನೀರನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ನುಣ್ಣಗೆ ಬೆಂದ ಮೇಲೆ ಸ್ಮ್ಯಾಶ್ ಮಾಡಿದರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಾಂತರದಿಂದ ನೀರು ಸ್ವಲ್ಪ ಜಾಸ್ತಿನೇ ಇರಲಿ. 1 ಚಿಟಿಕೆ ಉಪ್ಪು, 1 ಚಿಟಿಕೆ ಅರಿಶಿನ ಕೂಡ ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಕ್ಯಾಪನ್ನು ಕ್ಲೋಸ್ ಮಾಡಿ ಸ್ಟವ್ ಆನ್ ಮಾಡಿ ಈ ಕುಕ್ಕರ್ನ ಇಟ್ಟು ಇದು ಬಾಯ್ಲ್ ಆಗಲಿಕ್ಕೆ ಬಿಡಬೇಕು. ಸೊ ನಾನು ಈ ಒಂದು ಕುಕ್ಕರ್ನ ಇಟ್ಮೇಲೆ ಒಂದು 3 ವಿಷಲ್ನ ತೊಗೊಂಡಿದ್ದೇನೆ. ಯಾಕೆ ಅಂತಂದರೆ 3 ವಿಷಲ್ ಆದಾಗ ಅದು ಕಾಳುಗಳು ನುಣ್ಣಗೆ ಬೆಂದಿರುತ್ತೆ, ಮತ್ತು ಅದನ್ನು ಸ್ಮ್ಯಾಶ್ ಮಾಡಿದಾಗ ಅದು ಕೂಡ ನುಣ್ಣಗೆ ಆದಾಗ ಮಗು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣದಿಂದ. ನೋಡಿ, ಈ ಥರ ನುಣ್ಣಗೆ ಬೆಂದಿದೆ. ಸೊ ಈಗ ಇದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿ ಇದನ್ನು ಒಂದು ಬೌಲ್ಗೆ ಕೂಡ ನಾವು ತಗೊಳ್ಬೇಕಾಗುತ್ತೆ. ಸೊ ಇದಾದ ಮೇಲೆ ನೆಕ್ಸ್ಟ್ ಈಗ ನಾವು ಒಂದು ಟೊಮೆಟೊ, ಒಂದು ಸಣ್ಣದಾದ ಒಂದು ಟೊಮೆಟೊನ ತೊಗೊಂಡು ಅದನ್ನು ತೊಳೆದು ನೀಟಾಗಿ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡಿದ್ದಾದಮೇಲೆ ಈ ಒಂದು ಸಣ್ಣ ಪೀಸಸ್ಸನ್ನು ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೊಳ್ಬೇಕಾಗುತ್ತೆ. ಈ ನುಣ್ಣಗೆ ರುಬ್ಕೊಂಡಿರ್ತಕ್ಕಂಥ ಒಂದು ಪ್ಯೂರಿಯನ್ನು ಕೂಡ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಈ ಎರಡನ್ನು ಸೇರಿಸಿ ನಾವು ಒಂದು 5-10 ನಿಮಿಷ ಇಲ್ಲ ಅಂದರೆ ಒಂದು ಕಾಲು ಗಂಟೆ ಬೇಕಾದರೂ ನಾವು ಇದನ್ನು ಬಾಯ್ಲ್ ಮಾಡಬೇಕಾಗುತ್ತೆ. ಅದಕ್ಕಿಂತ ಹೆಚ್ಚಿನ ಸಮಯದ ಒಂದು ಅವಶ್ಯಕತೆ ಏನೂ ಇಲ್ಲ. ಒಂದು ಅರ್ಧ ಗಂಟೆಯಲ್ಲಿ ರೆಸಿಪಿ ಕೂಡ ರೆಡಿ ಆಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ಒಂದು ಆಲ್ರೆಡಿ ನಾವು ಕಾಳುಗಳನ್ನು ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿರ್ತೇವೆ, ಮತ್ತು ಟೊಮೆಟೊನ ನುಣ್ಣಗೆ ರುಬ್ಕೊಂಡಿರ್ತೇವೆ, ಅದು ಕೂಡ ಪ್ಯೂರಿ ಆಗಿರುತ್ತೆ. ಸೊ ತುಂಬ ಹೊತ್ತು ಒಂದು ಬಾಯ್ಲ್ ಆಗುವಂಥ ಅವಶ್ಯಕತೆಯೂ ಏನೂ ಇರೋದಿಲ್ಲ. ನಾವು ತುಂಬ ಕ್ವಿಕ್ಕಾಗಿ ರೆಸಿಪಿಯನ್ನು ಕೂಡ ರೆಡಿ ಮಾಡ್ಕೊಳ್ಬೋದು. ನೋಡಿ, ಈ ಥರ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೊಂಡು ಈ ಒಂದು ಪ್ಯೂರಿಯನ್ನು ಕೂಡ ಇಲ್ಲಿ ನಾವು ರೆಡಿ ಮಾಡ್ಕೊಂಡಿದ್ದೇವೆ. ಬನ್ನಿ ಗೈಸ್, ಈಗ ಸ್ಟವ್ ಆನ್ ಮಾಡಿ ಒಂದು ಬೌಲನ್ನು ಇಟ್ಟು ಬಿಸಿ ಆದಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಕೂಡ ಆ್ಯಡ್ ಮಾಡೋಣ.
1 ಟೇಬಲ್ ಸ್ಪೂನ್ ತುಪ್ಪನ ಆ್ಯಡ್ ಮಾಡಿದಾದಮೇಲೆ ತುಪ್ಪ ಕಾಯಬೇಕಾದ್ರೆ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು. ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆಯನ್ನು ಕೂಡ ಇದಕ್ಕೆ ಆ್ಯಡ್ ಮಾಡೋಣ. ಇವೆರಡನ್ನು ಆ್ಯಡ್ ಮಾಡಿದಾದಮೇಲೆ ಒಂದೆರಡು ನಿಮಿಷ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಸೊ ಫ್ಲೇವರ್ ಕೂಡ ಚೆನ್ನಾಗಿ ಬರುತ್ತೆ. ಜೀರಿಗೆ ಸಾಸಿವೆ ಎಲ್ಲ ಕೊಟ್ಟಾಗ ಮಗುಗೆ ತಿನ್ನುವಾಗ ತುಂಬ ಒಳ್ಳೆ ಫೀಲ್ ಮಾಡುತ್ತೆ ಅನ್ನೋ ಒಂದಿರೋದ್ರಿಂದ ಅದನ್ನು ಕೂಡ ಸೇರಿಸ್ಕೊಳ್ತೇವೆ. ಅದಾದ ನಂತರ ಈ ಟೊಮೆಟೊನ ರುಬ್ಬಿಟ್ಕೊಂಡಿದ್ದೀವಲ್ಲ, ಆ ಒಂದು ಮಿಶ್ರಣವನ್ನು ಕೂಡ ಇದಕ್ಕೆ ಸೇರಿಸಿ ಒಂದು 5 ನಿಮಿಷ ಚೆನ್ನಾಗಿ ಕಲಿಸ್ಕೋಬೇಕು. ಅದನ್ನು ಚೆನ್ನಾಗಿ ಕಲಸಿದಾದ ನಂತರ ಅದು ಕುದಿ ಏರುವಾಗ ಈ ಒಂದು ನಾವು ಕಾಳುಗಳನ್ನು ಬೇಯಿಸಿಟ್ಕೊಂಡಿರ್ತೀವಲ್ಲ, ಆ ಒಂದು ಮಿಶ್ರಣವನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸಪ್ ಮಾಡ್ತಾ ಬರಬೇಕು. ಹಾಗಾದರೆ ಈ ಒಂದು ಪ್ಯೂರಿಯನ್ನು ಮಗುಗೆ ಕೊಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನೋಡೋದಾದರೆ, ಮೊದಲಿಗೆ ನಾವು ತೊಗರಿಬೇಳೆಯನ್ನು ಮಗುಗೆ ಕೊಡೋದ್ರಿಂದ ತೊಗರಿಬೇಳೆಯಲ್ಲಿ ಹೆಚ್ಚು ಪ್ರೋಟೀನ್ ಇರೋದ್ರಿಂದ ನೋಡಿ ಇಲ್ಲಿ ಒಂದು ಚಿಟಿಕೆಯಷ್ಟು ಪೆಪ್ಪರ್ನ ಆ್ಯಡ್ ಮಾಡಿ. ತೊಗರಿಬೇಳೆಯಲ್ಲಿ ಹೆಚ್ಚು ಪ್ರೋಟೀನ್ಸ್ ಇದೆ, ಸ್ನಾಯುಗಳನ್ನು ಬಲಗೊಳಿಸೋಕೆ ಸಹಕರಿಸುತ್ತೆ, ಹಾಗೆ ಹೃದಯ ರೋಗ ತಡೆಗಟ್ಟಲು ಸಹಕರಿಸುತ್ತೆ, ಕಡಿಮೆ ಕ್ಯಾಲೋರಿಯಿಂದ ಸಮೃದ್ಧವಾಗಿರ್ತಕ್ಕಂಥ. ಮತ್ತು ಇದನ್ನು ನಾವು ಈ ತೊಗರಿಬೇಳೆಯನ್ನು ವೆಯ್ಟ್ ಲಾಸ್ ರೆಸಿಪಿಯಲ್ಲೂ ಕೂಡ ನಾವು ಇದನ್ನು ಆ್ಯಡ್ ಮಾಡ್ಕೊಳ್ಬಹುದು. ಯಾಕೆ ಅಂದರೆ ಇದು ಒಳ್ಳೆಯ ಒಂದು ಬೆನಿಫಿಟ್ ಅಂತಲೇ ಹೇಳ್ಬೋದು. ಹಾಗೆ ಹೆಸರುಬೇಳೆಯಲ್ಲಿ ನ್ಯೂಟ್ರಿಷಿಯನ್ಸ್ ಮತ್ತು ಬೇಬಿ ಡೆವಲಪಿಂಗಿಗೆ gut microbiome and supporting overall growth, baby overall growth ಆಗಲಿಕ್ಕೆ ಹಾಗೆ ಇಮ್ಯುನಿಟಿ ಫಂಕ್ಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಈ ಒಂದು ಹೆಸರುಬೇಳೆಯನ್ನು ಮಗುವಿನ ಒಂದು ರೆಸಿಪಿಯಲ್ಲಿ ಆ್ಯಡ್ ಮಾಡೋದ್ರಿಂದ ತುಂಬಾ ಒಂದು ಒಳ್ಳೆ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಹೆಸರು ಕಾಳನ್ನು ಮಗುವಿನ ಒಂದು ರೆಸಿಪಿಯಲ್ಲಿ ನಾವು ಆ್ಯಡ್ ಮಾಡೋದ್ರಿಂದ ಈ ಒಂದು ಮೊಳಕೆ ತೆಗೆದು ಕೊಡೋದ್ರಿಂದನೂ ತುಂಬಾ ಬೆನಿಫಿಟ್ಸ್ ಇದೆ. ಇದರಲ್ಲಿ ತುಂಬಾ ಪ್ರೋಟೀನ್ಸ್ ಇದೆ. ಹಾಗಾಗಿ ಹೆಸರು ಕಾಳನ್ನು ಮಗುಗೆ ಕೊಡೋದ್ರಿಂದ ಮೊಳಕೆ ಕಾಳಾಗಿರ್ಬೋದು ಅಥವಾ ಹಾಗೆ ಆಗಲಿ ನಾವು ಪ್ಯೂರಿಯಾಗಿ ರೆಸಿಪಿಯಾಗಿ ಮಾಡಿ ಕೊಡೋದ್ರಿಂದ ಈ ಪ್ರೋಟೀನ್ ಕೊರತೆಯನ್ನು ಕೂಡ ಇದು ತೆಗೆಯುತ್ತೆ. ಯಾಕೆ ಅಂತಂದರೆ ಮಗುವಲ್ಲಿ ಪ್ರೋಟೀನ್ಯುಕ್ತ ಆಹಾರವನ್ನು ನಾವು ಕೊಟ್ಟಾಗ ಮಗುವಿನ ಬೆಳವಣಿಗೆಗೆ ತುಂಬಾ ಉಪಯುಕ್ತ ಆಗುತ್ತೆ. ಮತ್ತು ಅದು ಪ್ರೋಟೀನ್ನ ಇಂಪ್ರೂವ್ ಮಾಡೋದಕ್ಕೆ ತುಂಬಾ ಒಳ್ಳೆ ಬೆನಿಫಿಟ್ ಇದೆ ಒಂದು ಹೆಸರು ಕಾಳಿಂದ ಅಂತಲೂ ನಾವು ಇಲ್ಲಿ ಹೇಳ್ತೇವೆ. ನಾವು ಆ ಮೊಳಕೆ ಕಾಳನ್ನಾಗಿ ಮೊಳಕೆ ತೆಗೆದು ಪಲ್ಯ ರೀತಿಯಾಗಿ ಮಾಡಿನೂ ಕೊಡ್ಬೋದು ಈ ಒಂದು ಹೆಸರು ಕಾಳನ್ನು. ಹಾಗೆ ಇಲ್ಲಿ ಟೊಮೆಟೊನ ಆ್ಯಡ್ ಮಾಡಿದ್ದೇವಲ್ಲ, ಟೊಮೆಟೊದಲ್ಲಿ 94% ವಾಟರ್ ಕಂಟೆಂಟ್ ಇರೋದ್ರಿಂದ ಇದು ಕಾನ್ಸ್ಟಿಪೇಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ವಿಟಮಿನ್ ಎ, ವಿಟಮಿನ್ ಸಿ ಕೂಡ ಇದರಲ್ಲಿ ಇರುತ್ತೆ. ಹಾಗಾಗಿ ಈ 4 ರೀತಿಯ ಇಂಗ್ರೀಡಿಯೆಂಟ್ಸನ್ನು ಸೇರಿಸಿ ಇಲ್ಲಿ ರೆಸಿಪಿಯನ್ನು ರೆಡಿ ಮಾಡಿರ್ತಕ್ಕಂಥದ್ದು. ನೋಡಿ ಫ್ರೆಂಡ್ಸ್, ನಿಮ್ಮ ಮನೇಲಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸಲ್ಲೇ ನಾವು ಯೂಸ್ ಮಾಡಿಕೊಂಡು ಕ್ವಿಕ್ಕಾಗಿ ನಾವು ರೆಸಿಪಿಯನ್ನು ರೆಡಿ ಮಾಡಿ ಮಗುಗೆ ಸರ್ವ್ ಮಾಡ್ಬೋದು. ನೀವು ಟ್ರೈ ಮಾಡಿ, ಟೇಸ್ಟ್ ಮಾಡಿ, ನಿಮ್ಮ ಮಗುಗೆ ಸರ್ವ್ ಮಾಡಿ. ಸೊ ಹೇಗಿರುತ್ತೆ ಟೇಸ್ಟ್ ಅಂತ ಕಮೆಂಟ್ ಮಾಡಿ.
ಇದನ್ನು ನೋಡ್ತಿದ್ರೆ ಸೇಮ್ ದಾಲ್ ಥರನೇ ಫೀಲ್ ಆಗುತ್ತೆ. ಬಿಸಿ ಅನ್ನಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರವನ್ನು ಹೆಚ್ಚಿಗೆ ಹಾಕಿ ನಾವು ಕೂಡ ತಿನ್ಬೋದು, ಆ ರೀತಿಯಾಗಿರುತ್ತೆ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟೇಸ್ಟ್ ಮಾಡಿ ನೋಡಿ. ಸೊ ಟೇಸ್ಟ್ ಮಾಡಿ, ಟ್ರೈ ಮಾಡಿ, ನಿಮ್ಮ ಮಗುಗೆ ಸರ್ವ್ ಮಾಡಿ. ನನ್ನ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching. Thank you friends.